ಇಲ್ಲಿ ಮೂರು ಲೈನ್ ಬರುತ್ತೆ.
ಹ್ಞೂ
ಇದು ಆನ್ ಮಾಡಿ. ಆನ್ ಮಾಡಿದ್ರೆ ತೌಸಂಡ್ ಫೋರ್ ಹಂಡ್ರೆಡ್ ಅಂತ ತೋರಿಸುತ್ತೆ. ಕಮ್ಮಿ ಮಾಡೋದು thousand two hundred, thousand five hundred, three hundred. ಹಾಲ್ಗೆಲ್ಲ five hundred ಇಟ್ಕೊಳ್ಳಿ. ಜಾಸ್ತಿ ಬೇಕು ಅಂದರೆ ತೌಸಂಡ್ ಎಕ್ಸ್ ಇದು ಪ್ಲಸ್ ಮಾಡಿ ಅಷ್ಟೆ ಅಷ್ಟೆ.
ಪ್ಲಸ್ ಮಾಡಬೇಕು.
ಮತ್ತೆ ಆಫ್ ಇದೆ.
ಹ್ಞೂ Hi hello friends, welcome back to another vlog. ನಾನು ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಏನಪ್ಪ ಇದು ಅಂತ ಅಂದ್ಬಿಟ್ಟು, ಈ ಗ್ಯಾಸ್ ನಮ್ಮನೇಲಿ ಗ್ಯಾಸ್ ಖಾಲಿ ಆಗಿಬಿಟ್ಟು ತುಂಬಾ ಪಜೀತಿ ಆಗೋಯ್ತು. ನಾನು ಯಾವಾಗಲೂ ನಾವು ಯಾವಾಗಲೂ ಒಂದಿನ ಒಂದಿನ ಮುಂಚೆ ಬುಕ್ ಮಾಡಿದ್ರು ಬ ನೆಕ್ಸ್ಟ್ ಡೇನೇ ಬಂದುಬಿಡೋದು. ಆದರೆ ಈ ಸರಿ ಮೂರು ನಾಲ್ಕು ದಿನ ಮುಂಚೆನೇ ಬುಕ್ ಮಾಡಿದ್ವಿ. ಇನ್ನೂ ಗ್ಯಾಸ್ ಇತ್ತು ಮನೇಲಿ, ಆದ್ದರಿಂದ ನಮ್ಮದು ಡಬಲ್ ಸಿಲಿಂಡ್ರ್ ಇರೋದು. ನಾವು ರಜಕ್ಕೆ ಅಂತ ಊರಿಗೆ ಹೋಗಿದ್ವಲ್ಲ, ಇನ್ನೊಂದು ತುಂಬಿಸಿಟ್ಟಿದ್ವಿ ಅಂತ ಅಂದ್ಬಿಟ್ಟು ನಾನು ಹೇಳಲಿಲ್ಲ ಬೇಗ. ನಮ್ಮ ಮನೆಯವ್ರು ಅಲ್ಲಿಗೂ ಮೂರು ನಾಲ್ಕು ದಿನ ಮುಂಚೆನೇ ಬುಕ್ ಮಾಡಿದ್ರು, ಆದರೂ ಬರಲಿಲ್ಲ. ಗ್ಯಾಸ್ ಅವ್ರು ಏನು ನಮ್ಮ ಕಡೆ ತಂದು ಕೊಡೋರು, ರಜಾ ಹಾಕ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ತಂದೆ ಕೊಟ್ಟಿಲ್ಲ ನನಗೆ. ನಮಗೆ ಎಲೆಕ್ಟ್ರಿಕ್ ಸ್ಟವ್ ಯೂಸ್ ಮಾಡೋದು ಅಷ್ಟಾಗಿ ನನಗೆ ಬರಲ್ಲ ಬರಲ್ಲ ಅಂದರೆ ನಾನು ತ ನಾನು ತಗೊಂಡಿಲ್ಲ. ಅದರಿಂದ ನಮ್ಮತ್ತೆ ಮನೇಲಿತ್ತು, ಅದು ಬೇರೆ ಥರ ಎಲೆಕ್ಟ್ರಿಕ್ ಸ್ಟವ್, ಅದನ್ನು ಯೂಸ್ ಮಾಡ್ತಾಯಿದ್ದೆ. ಇವಾಗ ಇದು ಬಂದುಬಿಟ್ಟು ಹೊಸ್ದಾಗಲ್ವ, ನನಗೆ ಯೂಸ್ ಮಾಡೋಕ್ಕೇನು ಬರ್ತಾ ಇರಲಿಲ್ಲ. ಆದ್ದರಿಂದ ನಾನು ಮೇಲ್ಗಡೆ ನಮಗೆ ಹೊಸ್ದಾಗಿ ಬಂದ ರೆಂಟಿಗೆ ಬಂದಿದ್ದಾರಲ್ಲ ಅವ್ರ ಹತ್ರ ಕರೆಂಟ್ ಗ್ಯಾಸ್ ಇತ್ತು, ಅದು ಅವರು ನೆಕ್ಸ್ಟ್ ಡೇನೇ ನಮ್ಮನೆ ಹತ್ರನೇ ಇತ್ತು, ಅದನ್ನು ಊರಿಗೆ ಕಳಿಸಿದ್ರು. ಆದ್ದರಿಂದ ನಾನು ಕರೆಂಟ್ ಸ್ಟವ್ ಇಸ್ಕೊಂಬಂದೆ. ಅಟ್ಲೀಸ್ಟು ಸಾಂಬಾರೆಲ್ಲ ನೆನ್ನೆ ಮಾಡಿದ್ದಿತ್ತು ಅಂತಂದ್ಬಿಟ್ಟು ಮಾ ಸರಿ ಬಿಸಿ ಮಾಡ್ಕೊಳ್ಳೋಕ್ಕೆ, ಟೀ ಕಾಫಿ ಮಾಡ್ಕೊಳ್ಳೋಕ್ಕಂತೂ ಬೇಕೇ ಬೇಕಲ್ವ, ಆದ್ದರಿಂದ ತೊಗೊಂಬಂದಿದ್ದೆ. ತುಂಬಾ ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ನನ್ನ ನೈಟ್ ಊಟಕ್ಕೆ ಅದರಲ್ಲೇ ರೈಸ್ ಮಾಡಿಕೊಂಡು, ಅದರಲ್ಲೇ ಕಬಾಬ್ದು ಕಲಸಿಟ್ಟಿರೋದೆಲ್ಲ ಅದರಲ್ಲೇ ಮಾಡಿಕೊಂಡೆ. ನೆಕ್ಸ್ಟ್ ಡೇ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಮ್ಮದು ಸಿಲಿಂಡ್ರು ಬಂತು. ಬೆಳಗ್ಗೆ ಬೇರೆ ಯಾರೂ ತಿಂಡಿ ತಿಂದಿರಲಿಲ್ಲ, ನಾವು ಹೋಟೆಲಲ್ಲಿ ತಿಂದಿದ್ದಲ್ವ, ಬೇಗ ಹೊಟ್ಟೆ ಹಶ್ವಾಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ಗೂ ರಜೆ ಇತ್ತು. ನನ್ನ ಮಗನ ಕರ್ಕೊಂಡೋಗಿ ಕರ್ಕೊಂಬರೋದು ಎರಡು ಟೈಮು ಅವರೇ ಇದ್ರಲ್ವ, ಅವರೇ ಮಾಡಿದರು. ಅದರಿಂದ ಹೊಟ್ಟೆ ಹಶ್ವು ತುಂಬ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಬೆಂಡೆಕಾಯಿ ಸಾಂಬಾರು ಮತ್ತು ಆ ರೈಸು ಮಾಡಿಟ್ಟೆ. ಅವ್ರು ಬ ನನ್ನ ಮಗನ ಕರ್ಕೊಂಬರೋ ಅಷ್ಟೊತ್ತಿಗೆ. ನಮ್ಮ ಮನೇಲಿ ಮಕ್ಕಳು ಮುಂಚೆ ಬೆಂಡೆಕಾಯಿ ಆ ಥರದ್ದು ಏನು ತಿಂದು ಬೆಂಡೆಕಾಯಿ ಮುಟ್ತಾನೇ ಇರಲಿಲ್ಲ. ಆದರೆ ಇವಾಗ ತುಂಬ ಚೆನ್ನಾಗಿ ತಿಂತಾರೆ. ಅದರಿಂದ ನಮ್ಮ ಮನೇಲಿ ಇವಾಗ ವಾರದಲ್ಲಿ ಒಂದು ಮೂರು ನಾಲ್ಕು ದಿನ ಬೆಂಡೆಕಾಯಿ ಮಾಡೇ ಮಾಡ್ತೀನಿ. ಬೆಂಡೆಕಾಯಿ ಸಾಂಬಾರಿಗಿನ್ನ ಅವರು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಟ್ರೆ ತುಂಬ ಚೆನ್ನಾಗೇ ತಿಂತಾರೆ. ಅದರಿಂದ ಅದನ್ನೇ ಜಾಸ್ತಿ ಇವಾಗ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಬೆಂಡೆಕಾಯಿ ತುಂಬಾ ಒಳ್ಳೆಯದು, ಜೀರ್ಣಶಕ್ತಿಗಾಗಿರ್ಬೋದು, ನಮಗೆ ಬ್ರೈನ್ ಇಂಪ್ರೂವ್ಮೆಂಟಿಗೆ ತುಂಬ ಚುರುಕಾಗ್ತಾರೆ ಮಕ್ಕಳು ಅಂತ ಹೇಳ್ತಾರೆ. ಅದರಿಂದ ನಾನು ಜಾಸ್ತಿ ಇವಾಗ ಬೆಂಡೆಕಾಯಿ ಕೊಡ್ತೀನಿ.
ಅದಾದಮೇಲೆ ನಾನು ನನ್ನ ಮಗನೂ ಅಷ್ಟೊತ್ತಿಗೆ ಬಂದ. ಅಷ್ಟೊತ್ತಿಗೆ ಅವರಿಗೆ ಊಟಕ್ಕೆಲ್ಲ ಕೊಟ್ಬಿಟ್ಟು ಇಲ್ಲಿ ಬೆಡ್ಶೀಟೆಲ್ಲ ತೊಳೆದಾಕ್ಬಿಡೋಣ. ಮತ್ತು ಅದು ಏನಾಗುತ್ತೆ ಅಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಒಂದು ಫಿಫ್ಟೀನ್ ಡೇಸ್ಗೆ ಒಂದು ಸರಿ ಆದರೂ ತೊಳೆದಾಕಬೇಕು. ಇಲ್ಲಾಂದರೆ ಮಕ್ಕಳು ಅದು ಡಾಕ್ಟ್ರು ಹೇಳ್ತಾರೆ ಅದು ಬೆಡ್ಶೀಟಲ್ಲಿ ಧೂಳಿರೋದು ಮೂಗಿಗೆ ಹೋಗಿ ಇನ್ಫೆಕ್ಷನ್ ಆಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು. ಆದ್ದರಿಂದ ನಾನು ಸರಿ ಅಂತ ಅಂದ್ಬಿಟ್ಟು ಸ್ವಲ್ಪ ಬಿಸಿಲಿತ್ತು, ಅದರಿಂದ ಎಲ್ಲನೂ ತೊಳೆದಾಕ್ದೆ. ಅದ್ರ ಜೊತೆಗೆ ಇವಾಗ ನನ್ನ ಮಗಳಿಗೆ ಪೇಂಟಿಂಗ್ ಬ್ರಷ್ ಬೇಕು ಅಂತ ಕೇಳ್ತಾನೆ ಇದ್ಲು. ಸರಿ ನಾನು ಆರ್ಡ್ರು ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಮಾಡೇ ಕೊಟ್ಟಿರಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ಅದನ್ನು ಆರ್ಡ್ರು ಮಾಡಿಕೊಟ್ಟಿದ್ದೆ, ಬಂತು, ಅದನ್ನೇ ಚೆಕ್ ಮಾಡ್ತಾಯಿದ್ಲು. ಇನ್ನೇನು ಹಬ್ಬ ಹತ್ರ ಬಂತು, ಅದರಿಂದ ಸ್ವಲ್ಪ ಒಂದೊಂದೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಚಿಕ್ಕ ಪುಟ್ಟ ಕ್ಲೀನ್ ಮಾಡ್ತೀನಿ. ಹಬ್ಬ ಇನ್ನೂ ದೂರ ಇದೆ ಅಲ್ವಾ, ಅದರಿಂದ ಸ್ವಲ್ಪ ಡ್ರಾಗಳೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಮೇಲ್ಗಡೆ ಬಟ್ಟೆ ಒಂದು ಜೋಡಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತಂತ. ಬಟ್ಟೆ ಯಾಕೆ ನಾನು ಇಷ್ಟು ಬೇಗ ಜೋಡಿಸಲ್ಲ ಅಂದರೆ ನನ್ನ ಮಕ್ಕಳು ಇನ್ನೊಂದು ಇವತ್ತು ನಾನು ಜೋಡಿಸ್ದೆ ಅಂದರೆ ಇನ್ನೊಂದು ವಾರಕ್ಕೆ ಅಲ್ಲೇನೂ ಇರೋದೇ ಇಲ್ಲ, ಅಷ್ಟೆಲ್ಲ ಕಿತ್ತು ಎಲ್ಲ ಇದಾಕ್ಬಿಟ್ಟಿರ್ತಾರೆ. ಆದ್ದರಿಂದ ಸ್ವಲ್ಪ ಹಬ್ಬ ಹತ್ರ ಬಂದಾಗೆಲ್ಲ ಕ್ಲೀನಾಗಿ ಜೋಡಿಸ್ಕೊಳ್ಳೋಣ ಬಟ್ಟೆ. ಇವಾಗ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಡ್ರಾಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ಅದನ್ನು ಜೋಡಿಸ್ಕೊಟ್ಬಿಟ್ರೆ ಅದೇನು ಇದಾಗಲ್ಲ. ಅದು ಅದಾದಮೇಲೆ ನಾನು ಇಲ್ಲಿ ರೇಷನ್ಗೆ ಅಂತ ಹೋಗಿದ್ವಿ, ಅದನ್ನು ಅಷ್ಟೇ ಎತ್ತೇ ಇಟ್ಟಿರಲಿಲ್ಲ. ಲಾಸ್ಟ್ ವೀಡಿಯೋದಲ್ಲಿ ನಾನು ಡಿಮಾರ್ಟ್ಗೆ ಹೋಗಿದ್ದು ತೋರಿಸಿದ್ದೆ, ಆದರೆ ಅದನ್ನು ಎತ್ತಿಡೋಣ ಅಂದರೆ ಎತ್ತಿಡೋಕ್ಕೆ ಆಗಿಲ್ಲ, ಕೆಲಸ ಆದಮೇಲೆ ಇದ್ದಾಗಿ ಅದು ಅಲ್ಲೇ ಇತ್ತು. ಅದರಿಂದ ಸರಿ ಇವಾಗ ಆ ವಿಡಿಯೋದಲ್ಲೇ ಹಾಕಬೇಕು ಅಂದ್ಕೊಂಡೆ, ಆದರೆ ಸಿಕ್ಕಿರಲಿಲ್ಲ ಈ ವಿಡಿಯೋ, ಇವತ್ತು ಸಿಕ್ತು. ಅದರಿಂದ ಈ ಈ ವಿಡಿಯೋದಲ್ಲೇ ನಾನು ಶೇರ್ ಮಾಡ್ತಾಯಿದ್ದೀನಿ. ರೇಷನ್ನೆಲ್ಲ ಅಂತೂ ಬೇಳೆಕಾಳುಗಳಂತೂ ತೊಗೊಳಕ್ಕೆ ಆಗಲ್ಲ, ಅಷ್ಟು ರೇಟೆಲ್ಲ ಜಂಪ್ ಆಗಿಬಿಟ್ಟಿದೆ. ಒಂದು ಪುಳಿಯೋಗರೆ ಪ್ಯಾಕೆಟ್ ಆಗಿರ್ಬೋದು, ನಾನು ಎಮರ್ಜೆನ್ಸಿಗೆ ಅಂತ ತಗೊಂಡೆ. ಪುಳಿಯೋಗರೆ ಪುಡಿ ಮನೆಯಲ್ಲೇ ಮಾಡ್ಕೊಬೋದು, ಇನ್ನೇನು ಬೇಳೆಕಾಳುಗಳೆಲ್ಲ ಅಷ್ಟೇ ಆಗುತ್ತೆ ಹಾಕಿದರೆ ಅಂತ ಅಂದ್ಬಿಟ್ಟು ತೊಗೊಂಬಂದೆ. ಇವಾಗ ಎಮರ್ಜೆನ್ಸಿಗಿರಲಿ, ಆಮೇಲೆ ಹಬ್ಬ ಟೈಮ್ ಅಲ್ವಾ, ಮನೆಯೆಲ್ಲ ಕ್ಲೀನ್ ಮಾಡೋದಿರುತ್ತೆ ಅಂತ ಅಂದ್ಬಿಟ್ಟು ಪುಳಿಯೋಗರೆ ಪ್ಯಾಕೆಟ್ ಇದ್ದರೆ ಸರ ರೈಸ್ ಮಾಡಿ ಮಕ್ಕಳಿಗೆ ಕಲಿಸ್ಕೊಟ್ರೆ ತಿಂದ್ಕೊತಾರೆ ಅಂತ ಅಂದ್ಬಿಟ್ಟು. ಹಾಗೆಯೇ ಒಂದಷ್ಟು ಡ್ರೈ ಫ್ರೂಟ್ಸು ಎಲ್ಲ ತೊಗೊಂಬಂದೆ. ನಮ್ಮ ಮನೆಯವರು ಹಾರ್ಲಿಕ್ಸು ಅಥವಾ ಬೂಸ್ಟು ಏನಾದರೂ ತಗೋ ಮಕ್ಕಳಿಗೆ ಅಂತ ಅಂದರು. ಬೇಡ, ನಾನು ಡ್ರೈ ಫ್ರೂಟ್ಸ್ ಪೌಡ್ರ್ ಮಾಡಿಕೊಡ್ತೀನಿ ಮನೇಲೆ, ಅದನ್ನೇ ಕೊಡೋಣ, ಇನ್ನೇನು ಹಾರ್ಲಿಕ್ಸು ಬೂಸ್ಟು ಎಲ್ಲ ಬೇಡ ಅಂತ ಅಂದ್ಬಿಟ್ಟು ತೊಗೊಂಬಂದೆ. ಹಾಗೆಯೇ ನಾನು ತುಪ್ಪನೂ ಖಾಲಿಯಾಗಿತ್ತು. ಪ್ರತಿ ಸಾರಿ ನಾನು ನಂದಿನಿ ತುಪ್ಪ ತರ್ತಿದ್ದೆ, ಈ ಸಾರಿ ಮಿಲ್ಕಿ ಮಿಸ್ಟ್ ತಂದಿದ್ದೀನಿ. ಯಾಕಂದರೆ ನಾನು ಪನ್ನೀರೆಲ್ಲ ಯೂಸ್ ಮಾಡೋದು ಜಾಸ್ತಿ ಮಿಲ್ಕಿ ಮಿಸ್ಟೇ ನಾನು ಯೂಸ್ ಮಾಡೋದು, ಚೆನ್ನಾಗಿರುತ್ತೆ. ಅದರಿಂದ ಸರಿ ತುಪ್ಪನೂ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಬಂದೆ. ರೇಷನ್ ಇಷ್ಟೇ ತೊಗೊಂಬಂದಿದ್ದು, ಆದರೆ ಎಷ್ಟು ಬಿಲ್ ಆಯ್ತು ಗೊತ್ತಾ, ತುಂಬಾ ಆಗುತ್ತೆ ಇವಾಗಂತೂ, ಎಲ್ಲನೂ ರೇಟ್ ಆಗಿಬಿಟ್ಟೈತೆ. ಆದ್ದರಿಂದ ಎಲ್ಲನೂ ತೊಗೊಂಬಂದೆ. ಜೊತೆಗೆ ನನ್ನ ಹೆಸರು ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊತಾರೆ, ಮೆಸೇಜ್ ಹಾಕ್ಬೇಕಾದ್ರೆ ಸುದೀಕ್ಷಾ ಅಂತ ಹಾಕ್ತಾರೆ. ನನ್ನ ಹೆಸರು ಸುದೀಕ್ಷಾ ಅಲ್ಲ, ನನ್ನ ಮಗಳ ಹೆಸರು ಸುದೀಕ್ಷಾ, ನನ್ನ ಹೆಸರು ಬಂದುಬಿಟ್ಟು ಲಕ್ಷ್ಮಿ ಅಂತ. ಈ ಎಲ್ಲ ವೀಡಿಯೋದಲ್ಲೂ ಸುದೀಕ್ಷಾ ಅಂತ ಮೆನ್ಷನ್ ಮಾಡ್ತಾರೆ, ಅದರಿಂದ ಮೆಸೇಜ್ ಹಾಕ್ಬೇಕಾದ್ರೆ. ಅದರಿಂದ ಇವತ್ತು ನನ್ನ ಹೆಸ್ರನ್ನ ಹೇಳ್ದೆ, ನನ್ನ ಹೆಸರು ಲಕ್ಷ್ಮಿ ಅಂತ.
ನನ್ನ ಮಗಳ ಹೆಸರು Sudiksha. ಆದ್ದರಿಂದ ಅದಾದಮೇಲೆ ನಾನು ಇನ್ನೂ ಕೆ ಮೆಸೇಜೆಲ್ಲ ಹಾಕ್ತಾ ಇದ್ದೀರಾ, ಏರ್ ಕೇರ್ ಮಾ ಏರ್ ಕೇರ್ದು ನೀವು ಯಾವ ಥರ ಏರ್ ಕೇರ್ ಮಾಡ್ಕೊತೀರಾ, ಹಾಗೆಯೇ ಒಂದು ಸ್ವಲ್ಪ ರೆಸಿಪಿಗಳ್ದು ಕಳಿಸಿದ್ದೀರಾ, ಹಾಗೆ ಪೂಜೆ ರೂಮ್ ವೀಡಿಯೋನೂ ಹಾಕಿ ಅಕ್ಕ ಅಂತ ಕಳಿಸಿದ್ದೀರಾ. ನನಗೆ ಹಾಕೋಕ್ಕೆ ಪ್ರಾಬ್ಲಮ್ ಇಲ್ಲ, ನಂದು ಮೊಬೈಲು ಸ್ವಲ್ಪ ಏನಾಗ್ತಿದೆ ಅಂದರೆ ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಾಯಿದೆ. ನಂದು ಸಿಮ್ ಕಾರ್ಡ್ ಹತ್ರ ಮೆಮೊರಿ ಕಾರ್ಡ್ ಹಾಕ್ಬಿಟ್ಟಿದ್ದೀನಿ ಹಳೆ ಫೋನ್ದು, ಅದು ತೆಗಿಯೋಕ್ಕೂ ಆಗ್ತಾಯಿಲ್ಲ. ಅದರಿಂದ ಸ್ವಲ್ಪ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊತಿದ್ದಂಗೆ ನಂದು ಸ್ಟೋರೇಜ್ ಫುಲ್ ಅಂತ ಬರುತ್ತೆ. ಅದರಿಂದ ಸ್ವಲ್ಪ ವೀಡಿಯೋ ಮಾಡೋದು ಲೇಟ್ ಆಗುತ್ತೆ, ಆ ವೀಡಿಯೋ ಹಾಕೋದು ಲೇಟು. ಯಾಕಂದರೆ ಮಕ್ಕಳಿಗೆ ಸಂಜೆ ಟೈಮು ಓದ್ಕೊಡೋದು ಅದೆಲ್ಲ ಇರುತ್ತೆ ಅಲ್ವಾ, ಅದರಿಂದ ಇನ್ನು ಅಲ್ಲಿಂದ ಬಂದು ನನಗೆ ಯಾವಾಗ ಯಾವಾಗ ಆಗುತ್ತೋ ಆವಾಗೆಲ್ಲ ನಾನು ವೀಡಿಯೋ ಮಾಡ್ಕೊತೀನಿ ಅಷ್ಟೇ. ಹಿಂಗೆ ಒಂದೇ ಸರಿ ನಾನು ವೀಡಿಯೋ ಮಾಡ್ತೀನಿ ಅಂತಲೂ ಹೇಳೋಕ್ಕಾಗಲ್ಲ.
ಅಪ್ಪು ಎಲ್ಲ ಹೆಂಗ್ ಹೆಂಗ್ ನೋಡ್ದೆ, ಹೆಂಗ್ ಮಾಡಿದೆ?
ರೆಸಿಪಿಗಳು ಮಾತ್ರ ನಾನು ಶೂಟ್ ಮಾಡ್ಕೊತೀನಿ. ನೈಟ್ ಏನಾದರೂ ಮಾಡಿದರೆ
ನಾನು ಸಪ್ರೇಟ್ ಮಾಡಿದ್ದೆ, ನೀನೆಲ್ಲ ಮತ್ತೆ ಎಲ್ಲ ಮಿಕ್ಸ್ ಮಾಡಿದ್ಯಾ.
ನನ್ನ ಮಗನ ಹತ್ರ ಮಾತಾಡ್ಕೊಂಡು ಹಾಗೆಯೇ ರೇಷನ್ ಎಲ್ಲ ನಾನು ಸ್ವಲ್ಪ ಎತ್ತಿಟ್ಟೆ. ಉದ್ದಿನಬೇಳೆ ಪ್ಯಾಕೆಟೆಲ್ಲ ಒಡೆದೋಗ್ಬಿಟ್ಟಿತ್ತು, ಆದರೆ ಎಲ್ಲ ತೆಗ್ದು ಎತ್ತಿಟ್ಬಿಟ್ಟು ಹಾಗೆಯೇ ಸೋಪು ಶಾಂಪು ಅದೆಲ್ಲ ಒಂದು ಬೇರೆ ಬ್ಯಾಗಲ್ಲೇ ನಾನು ತರ್ತೀನಿ.
ಉದ್ದಿನ ಬೇಳೆ ಎಲ್ಲ ಚೆಲ್ಲಿದೆ.
ರೇಷನ್ ತರಬೇಕಾದ್ರೆ ನಾನು ಎರಡು ಬ್ಯಾಗ್ ತೊಗೊಂಡೋಗ್ತೀನಿ. ಒಂದರಲ್ಲೆಲ್ಲ ರೇಷನ್ ಐಟಮ್ಮು, ಮತ್ತು ಇನ್ನೊಂದರಲ್ಲೆಲ್ಲ ಸೋಪು ಶಾಂಪು ಲಿಕ್ವಿಡ್ಸು, ಆಮೇಲೆ ಬಾತ್ರೂಮ್ ಕ್ಲೀನರ್ಸು ಅವೆಲ್ಲ ಒಂದರಲ್ಲಿ ತೊಗೊಂಬರ್ತೀನಿ. ಯಾಕಂದರೆ ರೇಷನ್ಗೆ ಸೋಪೆಲ್ಲ ನಾವು ಜೊತೆಗೆ ಹಾಕೊಂಬಂದರೆ ರೇಷನ್ನೆಲ್ಲ ಅದೇ ಸ್ಮೆಲ್ ಬರ್ತಾ ಇರುತ್ತೆ. ಅದರಿಂದ ಎಲ್ಲ ಸಪ್ರೇಟಾಗಿ ಸಪ್ರೇಟಾಗಿ ತರ್ತೀನಿ. ಹಾಗೆಯೇ ಒಂದಷ್ಟು ಮ್ಯಾಟ್ಗಳೆಲ್ಲ ತೊಗೊಂಬಂದೆ, ಹಳೇವಾಗ್ಬಿಟ್ಟಿತ್ತು ಮ್ಯಾಟೆಲ್ಲ, ಆದ್ದರಿಂದ ಸ್ವಲ್ಪ ಮ್ಯಾಟ್ನೂ ಹಾಗೆ ತೊಗೊಂಬಂದೆ. ಇದೆಲ್ಲ ಆದಮೇಲೆ ಇದೆಲ್ಲ ಎತ್ತಿಟ್ಬಿಟ್ಟು ಹಾಗೆಯೇ ಇನ್ನು ಮುಂದೆ ನಾನು ಒಳ್ಳೊಳ್ಳೆ ಟಿಪ್ಸ್ ಜೊತೆಗೆ ನಿಮ್ಮ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಇವಾಗ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತಲ್ವ, ಆದ್ದರಿಂದ ಸ್ವಲ್ಪ ಸೀರೆಗಳ ಬಗ್ಗೆನೂ ಹಾಗೆಯೇ ವಾರ್ಡ್ರೋಬ್ ಹೇಗೆ ಜೋಡಿಸ್ಕೊಳ್ಳೋದು, ಬಟ್ಟೆ ಹೇಗೆ ಜೋಡಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆನೂ ನಾನು ಇನ್ನು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ರೇಷನ್ ಎಲ್ಲ ಜೋಡಿಸ್ಬೇಕಾದ್ರೆ ನಾನು ವಾಯ್ಸ್ ಮಾತಾಡ್ಕೊತಾನೆ ಜೋಡಿಸ್ದೆ, ಯಾಕಂದರೆ ನನಗೆ ಕ್ಯಾಮ್ರಾ ಮುಂದೆ ಮಾತಾಡೋದು ಅಷ್ಟು ಕಂಫರ್ಟಬಲ್ ಆಗಲ್ಲ. ಟ್ರೈ ಮಾಡೋಣ, ಮನೇಲಿ ಯಾರೂ ಇರಲಿಲ್ಲ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ, ಆದರೆ ನನಗೆ ಸರಿಯೂ ಅನ್ನಿಸ್ಲಿಲ್ಲ. ಅದರಿಂದ ನಾನು ಮತ್ತೆ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದೆಲ್ಲ ನಾನು ಎತ್ತಿಟ್ಟಾದಮೇಲೆ ಸಂಜೆ ನನ್ನ ಮಗಳು ನಮ್ಮ ಮನೆಯವರು ಎಲ್ಲರೂ ಬಂದರು. ಆವಾಗ ಅವ್ರಿಗೆ ಸ್ವಲ್ಪ ಟೀ ಎಲ್ಲ ಮಾಡ್ಕೊ ಮಾಡಿಕೊಟ್ಟೆ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.